ನಗರದಲ್ಲಿ ಬೆಳಗಿನ ಸಮಯ. ಎಲ್ಲವೂ ಸಡಗರ. ಕಾರುಗಳ ಹಾರ್ನ್, ಸ್ಕೂಟರ್ಗಳ ಶಬ್ದ, ಕೆಲಸಕ್ಕೆ ಹೋಗುವ ಜನ. ಆದರೆ ಅದು ಏನು ದೂರದಲ್ಲಿ ಕಾಣ್ತಿದೆ? ಓ ಬೃಹತ್ ಮಗು, ಹತ್ತು ಮಡಿಯಷ್ಟು ಎತ್ತರ. ಬಿಸ್ಕೆಟ್ ಹುಡುಕುತ್ತಾ ಕಟ್ಟಡದ ಕಿಟಕಿಗಳಲ್ಲಿ ನೋಡುತ್ತಿರುವುದು. ಅಯ್ಯೋ! ಅಂಡೆ ಆ ಟವರ್ ತಿನ್ನೋಕೆ ಹೋಗ್ತಿದೆಯೇ? ಮಗು ಕಾರುಗಳನ್ನು ಆಟದ ಗೊಂಬೆಗಳಂತೆ ಎತ್ತುತ್ತದೆ. ಒಂದು ಕಾರು ಬಾಯಿಗೆ ಹಾಕ್ತಿದೆ. ತಿನ್ನೋ ಪ್ರಯತ್ನ, ಆದರೆ ತೂರಿಹಾಕುತ್ತದೆ. ಅಲ್ಲ, ಜಾಗ್ರತೆ, ಅದರ ಪ್ಯಾಡ್ ಜಾರುವ ಹಂತಕ್ಕೆ ಬಂದಿದೆ. ಜನರು ಕಿರುಚುತ್ತಾರೆ, ಅಯ್ಯೋ ನೋಡ್ರೀ! ಪೊಲೀಸರು, ಅಗ್ನಿಶಾಮಕ ದಳದವರು ಬರುತ್ತಿದ್ದಾರೆ. ಆದರೆ ಮಗು ಮಾತ್ರ ನಗುತ್ತಾ ದೊಡ್ಡ ಹಾಲಿನ ಬಾಟಲ್ ಹಿಡಿದು ಕುಡಿಯುತ್ತದೆ. ಆ ಮಲಗಲು ಸಿದ್ಧ? ನಗರ ಮತ್ತೆ ಉಸಿರೆಳೆಯುತ್ತದೆ. ಶಾಂತಿ ಮರುಳಾಗಿದೆ. ತಾತ್ಕಾಲಿಕವಾಗಿ.